Hi, good morning everyone. Chubby creationsಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಮಧು ಮಾತಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ನೋಡ್ಕೊಂಡು ಬರೋಣ. ಮತ್ತು ನಾನು ಬೆಳಗ್ಗೆನೇ ಎದ್ದು ರೆಡಿ ಆಗ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ, ಸ್ನಾನ ಮಾಡೋಕ್ಕೂ ಆಗಿಲ್ಲ. ಗುರುವಾರ ವಾರ ಮಾಡಬೇಕಿತ್ತು, ಸಂಜೆ ಬಂದು ಮಾಡೋಣ, ಟೈಮ್ ಆಗಿದೆ ಅಂತೇಳಿ ಡ್ಯೂಟಿಗೆ ಬೇಗ ರೆಡಿ ಆಗ್ತಾಯಿದ್ದೆ. ರೆಡಿಯಾಗಿ ಅಮ್ಮನಿಗೆ ನಮಸ್ಕಾರ ಮಾಡಿ ತಿಂಡಿ ಮಾಡಬೇಕಲ್ಲ, ತಿಂಡಿ ಕಡೆ ಹೊರಟೆ. ತಿಂಡಿ ರೆಡಿ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಡ್ಯೂಟಿ ಕಡೆಗೆ ಹೊರಟೆ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಮಗನಿಗೆ ಹುಷಾರಿಲ್ಲ, ಸ್ವಲ್ಪ ತಿಂಡಿ ಕೊಡು ತೊಗೊಂಡೋಗಿ, ನಾನು ಹೊರಗಡೆ ಹೋಗಬೇಕು ಅಂತ. ಹಾಗಾಗಿ ಅವನಿಗೊಂದು ಬಾಕ್ಸ್ ರೆಡಿ ಮಾಡಿಕೊಂಡು ನಾನು ಸೀದಾ ಹೊರಟಿದ್ದೆ ನಮ್ಮ ಪಪ್ಪಿ ಕರ್ಕೊಂಡು ಫ್ರೆಂಡ್ ಮನೆ ಹತ್ರ. ನಮ್ಮ ಸ್ಟೆಪ್ಸ್ ಇಳಿಯುವಾಗ ಸೆಕೆಂಡ್ ಫ್ಲೋರಿಂದ ಇಳಿಬೇಕಲ್ಲ, ಹಾಗಾಗಿ ಟೈಮ್ ಹಿಡಿಯುತ್ತೆ. ಹತ್ತೋಕ್ಕೂ ಕಷ್ಟ, ಇಳಿಯೋಕ್ಕೂ ಕಷ್ಟ. ಅದಕ್ಕೆ ಮೇಲ್ಗಡೆ ಮನೆಗಳು ಮಾಡಬಾರ್ದು. ಹೊರಟೆ ಡ್ಯೂಟಿ ಕಡೆಗೆಲ್ಲ, ಫ್ರೆಂಡ್ ಮನೆ ಕಡೆಗೆ ಬಂದೆ. ಫ್ರೆಂಡ್ ಮನೆ ಹತ್ರ ಬಂದು ಅವಳ ಮಗನಿಗೆ ಹಂಗೆ ಬಾಕ್ಸ್ ಕೊಟ್ಟು ನೋಡಿದೆ, ಮನೆ ಹತ್ರ ಅಮ್ಮ ಇರ್ತಾರೆ ನೋಡು ಅಂದ್ಲು, ಇರಲಿಲ್ಲ. ಹಂಗಾಗಿ ನಾನೇ ತೊಗೊಂಡೋಗಿ ಕಾಲಿಂಗ್ ಬೆಲ್ ಮಾಡಿಬಿಟ್ಟು ಅಲ್ಲಿ ಇಟ್ಬಿಟ್ಟು ಬಂದೆ. ನೋಡಿ ಹೋಗ್ತಾ ಇದ್ದೀನಿ. ನೋಡಿದೆ, ಕಾಲಿಂಗ್ ಬೆಲ್ ಮಾಡಿದೆ. ಆಮೇಲೆ ಕಾಲ್ ಮಾಡೋಣ ಅಂತ ಹೇಳ್ಬಿಟ್ಟು ಟೈಮ್ ಆಗಿತ್ತು ನನಗೆ ಡ್ಯೂಟಿಗೆ ಆಲ್ರೆಡಿ. ಹಾಗಾಗಿ ಅಲ್ಲೇ ಇಟ್ಟು ಹೊರಟೆ. ಡ್ಯೂಟಿಗೆ ಹೊರಡ್ತಾ ಇದ್ದೀನಿ, ಟೈಮ್ ಆಗಿದೆ. ಹಾಗಾಗಿ ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಬ್ಲಾಗ್ ನೋಡಿ ಮನೆಗೆ ಬಂದ ತಕ್ಷಣ
ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ.
ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ. ಆಚಾರ ಹೇಳೋದು ದುಗ್ಗಾಣಿ, ಬಹು ಆಚಾರ ಮಾಡೋದು ದುಗ್ಗಾಣಿ. ಆಚಾರ ಹೇಳೋದು ದುಗ್ಗಾಣಿ, ಬಹು ಆಚಾರ ಮಾಡೋದು ದುಗ್ಗಾಣಿ. ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿಸಿ ಚೀಚಿ ಎನಿಸೋದು ದುಗ್ಗಾಣಿಯಣ್ಣ. ನಾಚಿಕೆ ಇಲ್ಲದೆ ಮನೆ ಮನೆ ತಿರುಗಿಸಿ ಚೀಚಿ ಎನಿಸೋದು ದುಗ್ಗಾಣಿಯಣ್ಣ. ದುಗ್ಗಾಣಿ ಎಂಬುದು ದುರ್ಜನ ಸಂಘ, ದುಗ್ಗಾಣಿ ಬಲು ಕೆಟ್ಟದಣ್ಣ.
ಇದಾಗಿತ್ತು ಮಗನೆಂಬ ಒಲವು. ಹಾಗಾಗಿ ಅವ್ನು ಮುಗಿಸೋಷ್ಟರಲ್ಲಿ ನಾನು ಸ್ನಾನ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನದ ಕಡೆ ಹೊರಟ್ವಿ. ಅಲ್ಲಿ ನೋಡಿದ್ರೆ ಎಲ್ಲೇ ಹೋದರೂ ತುಂಬಾ ಟ್ರಾಫಿಕ್. ಸಂಜೆ ಟೈಮಲ್ಲ ಆ ದೇವಸ್ಥಾನದಲ್ಲಿ ನೋಡಿ ಎಷ್ಟು ವೆಹಿಕಲ್ಸ್ ಇದೆ ಅಂದರೆ ಸುಮಾರು ಒಂದು 100 ಮೀಟರ್ಸ್ ಅಷ್ಟು ದೂರ ಗಾಡಿ ನಿಲ್ಲಿಸಿರೋದು ನಾವು ಕಾರ್ನ. ಅಷ್ಟು ದೂರಕ್ಕೆ ತುಂಬ ವೆಹಿಕಲ್ಸು, ತುಂಬ ಜನ ನೋಡಿ ಮುಂದೆ. ಅಲ್ಲೆಲ್ಲ ಪಾರ್ಕ್ ಮಾಡೋಕ್ಕೆ ಜಾಗ ಇರಲಿಲ್ಲ, ಹಂಗಾಗಿ ಇಷ್ಟು ದೂರ ಬಂದು ಪಾರ್ಕ್ ಮಾಡಿದ್ವಿ. ಇಲ್ಲಿ ಪಾರ್ಕ್ ಮಾಡಿ ನಾವು ಸೀದಾ ಇಲ್ಲಿಂದ ಅಷ್ಟು ದೂರ ಮತ್ತೆ ವಾಪಸ್ ನಡ್ಕೊಂಡು ಹೋಗ್ಬೇಕಲ್ಲಿ ದೇವಸ್ಥಾನದ ಹತ್ರ. ಬನ್ನಿ ಎಷ್ಟು ಜನ ಇದ್ದಾರೆ ಅಂತ ತೋರಿಸ್ತೇನೆ. ಗುರುವಾರ ಟೈಮು ರಾಘವೇಂದ್ರ ಮಠ ಇಲ್ಲಿ ಸಿಟಿನಲ್ಲಿ ನನಗೆ ಹೋದ ಸರಿ ಹೋದಾಗ ಇಷ್ಟು ರಶ್ ಇರಲಿಲ್ಲ ರಾಘವೇಂದ್ರ ಸ್ವಾಮಿ ಮಠ. ಬಟ್ ನಮ್ಮ ಇಲ್ಲಿ ಒಂಟಿಕೊಪ್ಪಲಲ್ಲಿ ತುಂಬ ರಶ್ ಇದ್ದಾರೆ, ಹೆವಿ ರಶ್ಶು. ಅದು ನೈಟ್ 8 ಗಂಟೆ, 8:30 ಆದರೂ 8 ಗಂಟೆ ಅನಿಸುತ್ತೆ I think ನಾನು ಹೋದಾಗ. ಹತ್ತತ್ರ ಒಂದು 5-10 ನಿಮಿಷ ಕಡಿಮೆ 8 ಗಂಟೆ ಆಗಿತ್ತು. ಎಷ್ಟು ಜನ ಇರ್ತಾರೆ, ಎಷ್ಟು ಕ್ಯೂವಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಹೊರಗಡೆಯಿಂದ ಕ್ಯೂ. ನಾವು ಕೂಡ ಹೋಗಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಆಮೇಲೆ ಅಷ್ಟು ತುಂಬ ಕಾಲಿಡೋಕ್ಕೆ ಜಾಗ ಇಲ್ಲ, ಅದಕ್ಕೆ ಅವರು ಕ್ಯೂ ಮಾಡಿಬಿಟ್ಟಿದ್ದಾರೆ, ಒಬ್ರಿಗೊಬ್ರು ನೂಕಾಡ್ತಾರೆ ಅಂತ ಹೇಳಿ ಕ್ಯೂ ಸಿಸ್ಟಮಲ್ಲೇ ಹೋಗಬೇಕು. ಹೊರಗಡೆಗೆ ಬಂದು ಮತ್ತೆ ಅಲ್ಲೂ ಕೂಡ ಕ್ಯೂವಲ್ಲೇ ಹೋಗಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿ ದೇವ್ರಿಗೆ ನಮಸ್ಕಾರ ಮಾಡೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ಶು, ತುಂಬಾ ಜನ ಇದ್ದರು.
ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕಿ ಹೊರಗಡೆ ಬಂದ್ವಿ. ಅಲ್ಲೂ ಕೂಡ ಪಕ್ಕದಲ್ಲಿ ನವಗ್ರಹ ಎಲ್ಲ ಇಟ್ಟು ಅಲ್ಲಿ ಪೂಜೆ ಇತ್ತು. ಹಾಗಾಗಿ ಅಲ್ಲಿಗೂ ಕ್ಯೂ. ಅಲ್ಲೂ ಹೋಗಿ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆಗೆ ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Chubby creationsನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much everyone. Bye bye.